ನಮಸ್ಕಾರ ವೀಕ್ಷಕರೇ, ಈ ಬಾರಿಯ ಲೋಕಸಭಾ ಚುನಾವಣೆ ಹಲವು ವಿಚಾರಕ್ಕೆ ಕುತೂಹಲವನ್ನ ಕೆರಳಿಸಿದೆ. ಒಂದು, ಸದ್ಯ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅತಿದೊಡ್ಡ ಬಹುಮತದೊಂದಿಗೆ ಸರ್ಕಾರ ರಚಿಸಿರೋದು. ಇನ್ನೊಂದು, ಸೋಲಿನ ಬೆನ್ನಲ್ಲೇ ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಿರೋದು. ಈಗ ಎಲ್ಲರ ದೃಷ್ಟಿ ನೆಟ್ಟಿರೋದು ಮಂಡ್ಯ ಸಂಸದೆ ಸುಮಲತಾ ಅವರತ್ತ. ಹೌದು, ಒಂದು ಕಡೆ ದಳಪತಿಗಳನ್ನ ಎದುರು ಹಾಕಿಕೊಂಡು ಬಿಜೆಪಿ ಬೆಂಬಲದಿಂದ ಎಚ್ ಡಿಕೆ ಪುತ್ರ ನಿಖಿಲ್ ಕುಮಾರಸ್ವಾಮಿಯನ್ನ ಮಣಿಸಿ ಸಂಸದೆ ಸ್ಥಾನಕ್ಕೆ ಆಯ್ಕೆಯಾಗಿದ್ದು ಈಗ ಹಳೆ ವಿಚಾರ. ಪಕ್ಷೇತರವಾಗಿ ನಿಂತು ಗೆದ್ದು ಬಂದಿದ್ದ ಸುಮಲತಾ ಎನ್ಡಿಎಗೆ ತಮ್ಮ ಬೆಂಬಲ ಇದೆ ಅನ್ನೋದನ್ನ ಹೇಳಿದ್ರು. ಆದ್ರೆ ಈಗ ಮಂಡ್ಯ ರಾಜಕೀಯವೇ ಕಂಪ್ಲೀಟ್ ಚೇಂಜ್ ಆಗಿದೆ. ದೆಹಲಿಗೆ ಕುಟುಂಬ ಸಮೇತರಾಗಿ ತೆರಳಿದ್ದ ದಳಪತಿಗಳು ಲೋಕಸಮರದ ಎಲ್ಲಾ ವ್ಯವಹಾರಗಳನ್ನ ಸ್ವತಃ ಪಿಎಂ ಮೋದಿ ಎದುರು ಕುಳಿತು ಕುದುರಿಸಿಕೊಂಡು ಬಂದಿದ್ದಾರೆ. ಈಗ ಸುಮಲತಾ ಕತೆ ಏನು ಅನ್ನೋದು ರಾಜಕೀಯದಲ್ಲಿ ದೊಡ್ಡ ಪ್ರಶ್ನೆಯಾಗಿದೆ. ಹಾಗಿದ್ರೆ ಸುಮಲತಾ ಮುಂದಿರೋ ಆಯ್ಕೆಗಳೇನು? ಈ ಬಾರಿ ಸುಮಲತಾ ಮಂಡ್ಯದಲ್ಲೇ ಸ್ಪರ್ಧಿಸ್ತಾರಾ, ಪಕ್ಷೇತರವಾಗಿಯೇ ಸ್ಪರ್ಧೆ ಮಾಡ್ತಾರಾ ಅಥವಾ ಬಿಜೆಪಿಗೆ ಬರ್ತಾರಾ? ಮಂಡ್ಯದಲ್ಲೇ ಸ್ಪರ್ಧಿಸಿದ್ರೆ ಈ ಬಾರಿ ಸುಮಲತಾ ಗೆಲ್ತಾರಾ? ಇದೆಲ್ಲದರ ಮಧ್ಯೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಬಿಟ್ಟುಕೊಟ್ಟಿರೋ ದೊಡ್ಡ ಸುಳಿವೇನು? ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಎಸ್, ಈ ಎಲ್ಲ ಅನಾಲಿಸಿಸ್ಗೂ ಮೊದಲು ಸುಮಲತಾ ಮುಂದಿರೋ ಆಪ್ಷನ್ಗಳು ಏನು ಅನ್ನೋದನ್ನ ಒಮ್ಮೆ ನೋಡ್ಕೊಂಡು ಬರೋಣ. ಪಕ್ಷೇತರವಾಗಿ ಮಂಡ್ಯದಲ್ಲಿ ನಿಂತ್ರೆ ಗೆಲ್ಲೋದು ಕಷ್ಟ. ಮಂಡ್ಯದಲ್ಲಿ ಜೆಡಿಎಸ್ಗೆ ಈ ಬಾರಿ ಬಿಜೆಪಿ ಬೆಂಬಲ ಕೊಟ್ಟೆ ಕೊಡುತ್ತೆ. ಏನು ಬಿಜೆಪಿಗೆ ಸೇರ್ಪಡೆಗೊಂಡು ಬೇರೆ ಕ್ಷೇತ್ರದಿಂದ ಸ್ಪರ್ಧೆ ಮಾಡೋ ಆಪ್ಷನ್ ಕೂಡ ಸುಮಲತಾ ಮುಂದಿದೆ. ಇಲ್ಲ ಬಿಜೆಪಿಯ ಮಧ್ಯಸ್ಥಿಕೆಯಲ್ಲಿ ದಳಪತಿಗಳ ಜೊತೆ ಸುಮಲತಾ ಮೈತ್ರಿ ಮಾಡಿಕೊಂಡು ಮಂಡ್ಯದಲ್ಲಿ ಸ್ಪರ್ಧೆ ಮಾಡಬೇಕು. ಇಲ್ಲ ಒಂದು ವೇಳೆ ಕಾಂಗ್ರೆಸ್ನಿಂದ ಟಿಕೆಟ್ ಸಿಕ್ತು ಅಂದ್ರೆ ಮತ್ತೆ ಜೆಡಿಎಸ್ ವಿರುದ್ಧ ಮೆಗಾ ಫೈಟ್ ಆಗುತ್ತೆ. ಇದ್ಯಾವುದು ಆಗ್ಲಿಲ್ಲ ಅಂದ್ರೆ ಲೋಕಸಭಾ ಕಣದಿಂದ ಹಿಂದೆ ಸರಿಯಬೇಕಾಗುತ್ತೆ. ಎಸ್, ಈ ಬಾರಿ ಸುಮಲತಾ ಸ್ಪರ್ಧೆ ಈಸಿ ಇಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಈ ಬಗ್ಗೆ ವಿವರವಾಗಿ ತಿಳಿಯಬೇಕಂದ್ರೆ ಒಂದು ಸಲ ಎರಡ್ ಸಾವಿರದ ಹತ್ತೊಂಬತ್ತರ ಮಂಡ್ಯ ಲೋಕಸಭಾ ಚುನಾವಣಾ ಅಖಾಡವನ್ನ ನೆನಪಿಸಿಕೊಂಡು ಬರಲೇಬೇಕು. ಹೌದು, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಇಡೀ ಇಂಡಿಯಾದ ಗಮನವನ್ನ ಸೆಳೆದಿತ್ತು ಕರ್ನಾಟಕದ ಮಂಡ್ಯ. ಕಾರಣ, ಅಲ್ಲಿ ಅಖಾಡಕ್ಕೆ ಇಳಿದಿದ್ದು ಮಾಜಿ ಪ್ರಧಾನಿಯೊಬ್ಬರ ಮೊಮ್ಮಗ ಹಾಗೂ ಅವರ ಎದುರಿಗೆ ನಿಂತಿದ್ದು ಜನಪ್ರಿಯ ನಟ, ಮಂಡ್ಯ ಎಂದರೆ ಅಂಬರೀಷ್ ಅನ್ನೋ ಮಟ್ಟಕ್ಕೆ ಹೆಸರು ಮಾಡಿದ್ದ ನಟ ರಾಜಕಾರಣಿ ಅಂಬರೀಷ್ ಅವರ ಪತ್ನಿ ಸುಮಲತಾ ಅಂಬರೀಷ್. ಇಬ್ರು ಕೂಡ ಮಂಡ್ಯ ಜನರ ಎಮೋಷನ್. ಆದ್ರೆ ಯಾರು ಗೆಲ್ತಾರಪ್ಪ ಅನ್ನೋದು ಮಿಲಿಯನ್ ಡಾಲರ್ ಪ್ರಶ್ನೆಯಾಗಿತ್ತು. ಕಾಂಗ್ರೆಸ್ ಜೊತೆ ಉಂಟಾಗಿದ್ದ ಕೆಲ ಗೊಂದಲ ಹಾಗೂ ಅಸಮಾಧಾನಗಳಿಂದ ಸುಮಲತಾಗೆ ಕಾಂಗ್ರೆಸ್ನಿಂದ ಟಿಕೆಟ್ ಸಿಕ್ಕಿರಲಿಲ್ಲ. ಇತ್ತ ಮಂಡ್ಯ ಜನಕ್ಕೂ ಬಿಜೆಪಿಗೂ ಎತ್ತನಿಂದೆತ್ತ ಸಂಬಂಧ ಅನ್ನೋ ಹಾಗೆ ಸುಮಲತಾಗೆ ಬಿಜೆಪಿಗೆ ಸೇರೋ ಆಯ್ಕೆಯೂ ಇರಲಿಲ್ಲ.
ಇದಕ್ಕೆ ಇನ್ನೊಂದು ಕಾರಣ ಅಂದ್ರೆ ಅಂಬರೀಷ್ ಅವರು ತಮ್ಮ ಇಡೀ ರಾಜಕಾರಣದುದ್ದಕ್ಕೂ ಕಾಂಗ್ರೆಸ್ನಲ್ಲೇ ಇದ್ದಿದ್ರಿಂದ ಕಾಂಗ್ರೆಸ್ ಹೊರತು ಸುಮಲತಾ ಎದುರಾಳಿ ಪಕ್ಷ ಬಿಜೆಪಿಯನ್ನ ಸೇರಿದ್ರೆ ಖಂಡಿತ ಸೋಲ್ತಾರೆ ಅನ್ನೋದು ಎಲ್ಲರ ಊಹೆ ಆಗಿತ್ತು. ಆದ್ರಿಂದ ಆ ಹೊತ್ತಲ್ಲಿ ಪಕ್ಷೇತರವಾಗಿ ಸ್ಪರ್ಧಿಸೋಕೆ ನಿರ್ಧರಿಸಿದ್ದಾರೆ ಸುಮಲತಾ. ಪಕ್ಷೇತರವಾಗಿ ನಿಂತ ಮೇಲೂ ಕೂಡ ಪರಿಸ್ಥಿತಿ ಈಸಿ ಆಗಿರ್ಲಿಲ್ಲ. ಹೇಳಿ ಕೇಳಿ ರಾಜಕೀಯ ಕುಟುಂಬವಾಗಿದ್ರಿಂದ ನಿಖಿಲ್ ಕುಮಾರಸ್ವಾಮಿ ಬೆಂಬಲಕ್ಕೆ ಜೆಡಿಎಸ್ ಬೆಂಬಲಿಗರು ದೊಡ್ಡ ಮಟ್ಟದಲ್ಲೇ ಪ್ರಚಾರಕ್ಕಿಳಿದಿದ್ರು. ಆದರೆ ಆ ಹೊತ್ತಲ್ಲಿ ಸುಮಲತಾ ಬೆಂಬಲಕ್ಕೆ ಬಂದಿದ್ದು ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಹಾಗೂ ರಾಕಿಂಗ್ ಸ್ಟಾರ್ ಯಶ್. ಹೌದು, ಸುಮಲತಾ ರಾಜಕಾರಣದಲ್ಲಿ ಈ ಇಬ್ಬರು ಸ್ಟಾರ್ ನಟರು ಗೇಮ್ ಚೇಂಜರ್ ಆದ್ರು ಅಂದ್ರೆ ಖಂಡಿತ ತಪ್ಪಿಲ್ಲ. ಅಸಲಿಗೆ ಎರಡ್ ಸಾವಿರದ ಹತ್ತೊಂಬತ್ತರ ಮಂಡ್ಯ ಲೋಕಸಭಾ ಕಣ ರಂಗೇರಿದ್ದೇ ಇವರಿಬ್ಬರು ಅಖಾಡಕ್ಕಿಳಿದ ನಂತರ. ಅದ್ಯಾವಾಗ ಪ್ರಚಾರದ ಕೊನೆ ದಿನದವರೆಗೂ ನಾವಿಬ್ಬರು ಜೊತೆಗಿರ್ತೀವಿ ಅಂತ ಇಬ್ಬರು ನಟರು ಆಶ್ವಾಸನೆ ನೀಡಿದ್ರು ಸುಮಲತಾಗೆ ದೊಡ್ಡ ಆನೆ ಬಲ ಬಂದಂತಾಯ್ತು. ಮಂಡ್ಯದ ಗಲ್ಲಿ ಗಲ್ಲಿಗಳಲ್ಲಿ ಪ್ರಚಾರ ರ್ಯಾಲಿಗಳು ಭರ್ಜರಿಯಾಗಿ ನಡೆದ್ವು. ಸುಮಲತಾ ಪರ ಪ್ರಚಾರಕ್ಕೆ ಹೋದಲ್ಲಿ ಬಂದಲ್ಲಿ ಅಪಾರ ಪ್ರಮಾಣದ ಜನ ಬೆಂಬಲ ವ್ಯಕ್ತವಾಗುವುದಕ್ಕೆ ಶುರುವಾಯಿತು. ಇದು ದಳಪತಿಗಳಿಗೂ ಸ್ವಲ್ಪ ದಿಗಿಲನ್ನ ಹುಟ್ಟು ಹಾಕುವ ಹಾಗೆ ಮಾಡಿತ್ತು. ಕನ್ನಡ ಚಿತ್ರರಂಗದಲ್ಲಿ ಅಂಬರೀಷ್ ಅವರ ಬೆಂಬಲ ಹಾಗೂ ಸಹಾಯದಿಂದ ನಟ ದರ್ಶನ್ ಹಾಗೂ ಯಶ್ ಬೆಳೆದು ಬಂದರು ಅನ್ನೋದು ಇಡೀ ಕರುನಾಡಿಗೆ ಗೊತ್ತಿತ್ತು. ಅವರ ಋಣವನ್ನ ತೀರಿಸೋದಕ್ಕೆ ಇದೇ ಸರಿಯಾದ ಅವಕಾಶ ಅಂತ ಇಬ್ಬರು ನಟರು ಒಂದು ಸ್ವಲ್ಪ ದಿನಗಳ ಕಾಲ ಎಲ್ಲಾ ಕೆಲಸವನ್ನ ಬದಿಗೊತ್ತಿ ಸುಮಲತಾ ಅವರ ರಾಜಕೀಯಕ್ಕಾಗಿ ಶ್ರಮಿಸಿದ್ರು. ಈ ಮಧ್ಯೆ ಜೆಡಿಎಸ್ ನಾಯಕರಿಂದ ಆದ ಕೆಲ ಎಡವಟ್ಟುಗಳು ಕೂಡ ಸುಮಲತಾಗೆ ಪ್ಲಸ್ ಪಾಯಿಂಟ್ ಆಗ್ತಾ ಹೋಗಿತ್ತು. ಮಾತಿನ ಬರದಲ್ಲಿ ಜೆಡಿಎಸ್ ನಾಯಕರು ಸುಮಲತಾ ಅವರ ವಿರುದ್ಧ ಆಡಿದ್ದ ಕೆಲ ಮಾತುಗಳು ಒಬ್ಬ ಹೆಣ್ಣು ಮಗಳಿಗೆ ಮಾಡಿದ ಅಪಮಾನ ಅನ್ನೋ ರೀತಿ ಭಾರೀ ಚರ್ಚೆಗೆ ದಾರಿ ಮಾಡಿಕೊಟ್ಟಿತ್ತು. ಅಲ್ಲದೆ ಜಾತಿ ವಿಚಾರವೂ ಕೂಡ ಚರ್ಚೆ ಆಯಿತು. ಕೊನೆಗೆ ಇದು ಸುಮಲತಾ ಮಂಡ್ಯದ ಸೊಸೆ ಅನ್ನೋ ಮಾತು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡೋದಕ್ಕೆ ನಾಂದಿ ಹಾಡಿತ್ತು. ಅಲ್ಲದೆ ಅಂಬರೀಷ್ ನಿಧನರಾದಾಗ ಅವರ ಪಾರ್ಥಿವ ಶರೀರವನ್ನ ಮಂಡ್ಯಕ್ಕೆ ಕರೆತರಲು ಸಹಕರಿಸಿದ್ದು ಯಾರು ಅನ್ನೋ ವಿಚಾರದಲ್ಲಿ ಎಚ್ ಡಿ ಕೆ ಸುಳ್ಳಾಡಿದ್ದಾರೆ ಅನ್ನೋ ಟಾಕ್ ಶುರುವಾಯಿತು. ದಳಪತಿಗಳ ವಿರುದ್ಧ ಅಂತಿಮ ಅಸ್ತ್ರ ಅನ್ನೋ ಹಾಗೆ ಸುಮಲತಾ ಸೆರಗೊಡ್ಡಿ ಸ್ವಾಭಿಮಾನಕ್ಕೆ ಮತ ನೀಡಿ ಅಂತ ಮಂಡ್ಯ ಜನರನ್ನ ಮನವಿ ಮಾಡಿದ್ರು. ಇದರ ಪರಿಣಾಮ ರಿಸಲ್ಟ್ ನಲ್ಲಿ ಅಂತಿಮವಾಗಿ ಸುಮಲತಾ ಗೆದ್ದು ಬೀಗಿದ್ರು. ಆದ್ರೆ ಗೆದ್ದ ಕೆಲ ದಿನಗಳಲ್ಲೇ ಮಂಡ್ಯದ ವಾತಾವರಣ ಕಂಪ್ಲೀಟ್ ಚೇಂಜ್ ಆಗಿತ್ತು ಅನ್ನೋದನ್ನು ಕೂಡ ನಾವು ಗಮನಿಸಲೇಬೇಕು. ನಿಖಿಲ್ ಕುಮಾರಸ್ವಾಮಿ ಸೋಲು ಕೂಡ ಅನುಕಂಪದ ಅಲೆಯನ್ನ ಸೃಷ್ಟಿ ಮಾಡಿತ್ತು. ಸುಮಲತಾರಿಗೆ ಮತ ಹಾಕಿ ಗೆಲ್ಲಿಸಿದವರೇ ಮುಂದಿನ ಬಾರಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸ್ತೀವಿ ಅನ್ನೋದಕ್ಕೆ ಶುರು ಮಾಡಿದ್ರು. ಈ ಮಧ್ಯೆ ಮಂಡ್ಯ ಸಂಸದೆ ಸುಮಲತಾ ಮಂಡ್ಯಕ್ಕಾಗಿ ಏನೂ ಮಾಡಿಲ್ಲ ಅನ್ನೋ ಆರೋಪಗಳು, ಆಪಾದನೆಗಳು ಕೂಡ ಆಗಾಗ ಮುನ್ನೆಲೆಗೆ ಬರೋದಕ್ಕೆ ಶುರುವಾದವು. ಇನ್ನು ಕೆಆರ್ಎಸ್ ಡ್ಯಾಂ ವಿಚಾರ ಸೇರಿ ಇತರೆ ಮಂಡ್ಯ ಭಾಗದ ನಾಯಕರ ಜೊತೆಗಿನ ವಾಕ್ಸಮರಗಳು ಪಾಸಿಟಿವ್ ಗಿಂತ ಹೆಚ್ಚಾಗಿ ನೆಗೆಟಿವ್ ಆಗಿಯೇ ಸದ್ದು ಮಾಡೋದಕ್ಕೆ ಶುರುವಾದವು. ಆದ್ರೆ ಇದೆಲ್ಲದರ ಬಳಿಕ ಸುಮಲತಾ ರಾಜಕಾರಣಕ್ಕೆ ಬಂದೊದಗಿರೋ ದೊಡ್ಡ ಕಂಟಕ ಅಂದ್ರೆ ಅದು ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ. ಎಲ್ರಿಗೂ ಗೊತ್ತಿರೋ ಹಾಗೆ ಇದೇ ವಿಧಾನಸಭಾ ಚುನಾವಣೆಯಲ್ಲಿ ಪ್ರಧಾನಿ ಮೋದಿ ಕರುನಾಡಿಗೆ ಬಂದಾಗ ಬಿಜೆಪಿ ಪರ ಪ್ರಚಾರದಲ್ಲೂ ತೊಡಗಿದ್ರು ಸುಮಲತಾ. ಅಲ್ಲದೆ ಪ್ರಧಾನಿ ಮೋದಿಗೂ ಸುಮಲತಾ ಅವರ ಮೇಲೆ ಒಳ್ಳೆ ಅಭಿಮಾನ ಇದೆ. ಆದ್ರೆ ಈ ಬಾರಿ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿಯ ಲೆಕ್ಕಾಚಾರವೇ ಬೇರೆ.
ನಾವಾಗ್ಲೇ ಹೇಳಿದ ಹಾಗೆ ಮಂಡ್ಯದಲ್ಲಿ ಸುಮಲತಾ ಸ್ಪರ್ಧೆ ಖಂಡಿತ ಈಸಿ ಇಲ್ಲ ಅನ್ನೋದು. ಪಕ್ಷೇತರವಾಗಿ ನಿಲ್ಲಬೇಕು ಅಂದ್ರೆ ಮಂಡ್ಯದಲ್ಲಿ ಮತ್ತೆ ದಳಪತಿಗಳನ್ನ ಎದುರಿಸಲೇಬೇಕು. ಕಳೆದ ಬಾರಿ ಸೋಲಿನಿಂದ ಈ ಬಾರಿ ಸುಮಲತಾರನ್ನ ಸೋಲಿಸೋದು ದಳಪತಿಗಳಿಗೆ ಪ್ರತಿಷ್ಠೆಯ ವಿಚಾರವಾಗಿದೆ. ಆದ್ರಿಂದ ಸುಮಲತಾ ಮಂಡ್ಯ ಸ್ಪರ್ಧೆ ವಿಚಾರದಲ್ಲಿ ಬಿಜೆಪಿ ಮಧ್ಯಸ್ಥಿಕೆಗೆ ಬಂದ್ರೂ ಎಚ್ ಡಿ ಕೆ ಕುಟುಂಬ ಕಾಂಪ್ರಮೈಸ್ ಆಗೋದಕ್ಕೆ ಚಾನ್ಸೇ ಇಲ್ಲ. ಇನ್ನು ಒಂದು ವೇಳೆ ಸುಮಲತಾ ಬೇರೆ ಕ್ಷೇತ್ರವನ್ನ ಆಯ್ದುಕೊಂಡ್ರೆ ಗೆಲ್ಲೋದು ಕಷ್ಟ. ಒಂದು ವೇಳೆ ಬಿಜೆಪಿಗೆ ಸೇರ್ಪಡೆಯಾಗಿ ಹೈಕಮಾಂಡ್ ಯಾವ ಕ್ಷೇತ್ರಕ್ಕೆ ಟಿಕೆಟ್ ನೀಡುತ್ತೋ ಅಲ್ಲೇ ಸ್ಪರ್ಧಿಸಿದ್ರೆ ಜೆಡಿಎಸ್ ಕೂಡ ಬೆಂಬಲ ನೀಡೋ ಸಾಧ್ಯತೆ ಇದೆ. ಆದ್ರೆ ಮಂಡ್ಯ ಬಿಟ್ಟು ಸುಮಲತಾ ಬೇರೆ ಕ್ಷೇತ್ರವನ್ನ ಆಯ್ದುಕೊಂಡ್ರೆ ಅದು ಇನ್ನೊಂದು ರೀತಿಯಲ್ಲಿ ಸುಮಲತಾಗೆ ನೆಗೆಟಿವ್ ಆಗುತ್ತೆ. ಇದೆಲ್ಲದರ ಮಧ್ಯೆ ಸುಮಲತಾ ಮತ್ತೆ ಪಕ್ಷೇತರವಾಗಿ ಮಂಡ್ಯದಲ್ಲೇ ನಿಲ್ತಾರೆ ಅನ್ನೋ ಸುಳಿವನ್ನ ನೀಡಿದ್ದಾರೆ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಹೌದು, ಕಾಟೇರ ಚಿತ್ರದ ಪ್ರಮೋಷನ್ ವೇಳೆ ನಟ ದರ್ಶನ್ ಲೋಕಸಭಾ ಚುನಾವಣೆ ಬಗ್ಗೆ ಸ್ಫೋಟಕ ವಿಚಾರವನ್ನ ಬಿಚ್ಚಿಡ್ತಾರೆ. ಮಂಡ್ಯ ಜನರನ್ನ ಉದ್ದೇಶಿಸಿ ಮಾತನಾಡೋ ದರ್ಶನ್, ಸುಮಮ್ಮನಿಗೆ ಮತ್ತೊಮ್ಮೆ ನಿಮ್ಮ ಸೇವೆ ಮಾಡಲು ಅವಕಾಶ ಕೊಡಿ ಅಂತ ತಮ್ಮ ಭಾಷಣದ ವೇಳೆ ಮಂಡ್ಯ ಜನರಿಗೆ ಕರೆ ಕೊಟ್ಟಿದ್ದಾರೆ. ಈ ಮೂಲಕ ಸುಮಲತಾ ಅಂಬರೀಶ್ ಮಂಡ್ಯದಲ್ಲೇ ಮತ್ತೊಮ್ಮೆ ಸ್ಪರ್ಧಿಸಬಹುದು ಎಂಬ ಪ್ರಬಲ ಸುಳಿವನ್ನ ದರ್ಶನ್ ನೀಡಿದ್ದಾರೆ. ಪಕ್ಷೇತರವಾಗಿ ಸುಮಲತಾ ಅವರು ಸ್ಪರ್ಧಿಸ್ತಾರೆ ಅನ್ನೋದನ್ನ ನೇರವಾಗಿ ಹೇಳದೇ ಇದ್ರೂ ಮಂಡ್ಯದಲ್ಲಿ ಸುಮಲತಾಗೆ ಬೇರೆ ಆಪ್ಷನ್ ಇಲ್ವೇ ಇಲ್ಲ ಅಂತ ಹೇಳಬಹುದು. ಇನ್ನು ಬಾಕಿ ಉಳಿದಿರೋ ಆಪ್ಷನ್ ಅಂದ್ರೆ ಅದು ಕಾಂಗ್ರೆಸ್. ಹೌದು, ಹೇಳಿ ಕೇಳಿ ಅಂಬರೀಶ್ ಅವರು ಕಾಂಗ್ರೆಸ್ನ ಕಟ್ಟಾಳು ಅನ್ನೋದು ಗೊತ್ತಿದೆ. ಆದ್ರೆ ಕಳೆದ ಬಾರಿ ಉಂಟಾದ ಕೆಲ ಮನಸ್ತಾಪದಿಂದ ಸುಮಲತಾ ಕಾಂಗ್ರೆಸ್ನಿಂದ ದೂರ ಆದ್ರು. ಆದ್ರೆ ರಾಜಕೀಯದಲ್ಲಿ ಯಾವಾಗ ಏನು ಅನ್ನೋದನ್ನ ಗೆಸ್ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಈ ಬಾರಿ ಜೆಡಿಎಸ್ ಮೈತ್ರಿಯನ್ನ ಸೋಲಿಸೋ ಸಲುವಾಗಿ ಮತ್ತೆ ಸುಮಲತಾ ಜೊತೆ ಕಾಂಗ್ರೆಸ್ ಕಾಂಪ್ರಮೈಸ್ ಆಗಿ ಟಿಕೆಟ್ ನೀಡುತ್ತಾ ಅನ್ನೋ ಚರ್ಚೆಯೂ ಕೂಡ ಹರಿದಾಡ್ತಾ ಇದೆ. ಒಟ್ನಲ್ಲಿ ಈ ಸಲ ಮಂಡ್ಯ ಲೋಕಸಭಾ ಅಖಾಡ ಮತ್ತೆ ರೋಚಕವಾಗೋದ್ರಲ್ಲಿ ಡೌಟೇ ಇಲ್ಲ. ಆದ್ರೆ ಈ ಬಾರಿ ಸುಮಲತಾ ಪರ ದರ್ಶನ್, ಯಶ್ ಬರ್ತಾರಾ ಅಥವಾ ಬಂದ್ರೆ ವರ್ಕೌಟ್ ಆಗುತ್ತಾ, ಅಥವಾ ಈ ಬಾರಿ ಶತಾಯಗತಾಯ ಮಂಡ್ಯದಲ್ಲಿ ಗೆಲ್ಲಲು ದಳಪತಿಗಳ ರಣತಂತ್ರ ಹೇಗಿರಲಿದೆ ಅನ್ನೋದು ಸದ್ಯಕ್ಕೆ ಕುತೂಹಲ. ಅಂದಹಾಗೆ ನಿಮ್ಮ ಪ್ರಕಾರ ಮಂಡ್ಯದಲ್ಲಿ ಯಾರು ಗೆಲ್ಲಬಹುದು? ಈ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.